ನಾಳೆ ಕರ್ನಾಟಕ ಬಂದ್ ಇರುತ್ತೆ. ಕರ್ನಾಟಕ ಬಂದ್ಗೆ ಅನೇಕ ಸಂಘಟನೆಗಳು ಕರೆ ಕೊಟ್ಟಿದ್ದಾವೆ. ಹೀಗಾಗಿ ಕರೆ ಕೊಟ್ಟಿರುವಂಥ ಕನ್ನಡ ಸಂಘಟನೆಗಳಿಗೆ ಬೆಂಬಲವೂ ಕೂಡ ವ್ಯಕ್ತವಾಗ್ತಾ ಇದೆ. ಇಡೀ ಕರುನಾಡು ನಾಳೆ ಸ್ತಬ್ಧವಾಗುತ್ತೆ, ಬಟ್ ಕೆಲವಷ್ಟು ಸೇವೆಗಳು ಖಂಡಿತವಾಗೂ ಇರುತ್ತೆ. ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಕರೆ ಕೊಟ್ಟಿದ್ದಾರೆ. ಕರುನಾಡ ಬಂದ್ಗೆ ವಿವಿಧ ಸಂಘಟನೆಗಳು ಜೊತೆಗೂಡಿದ್ದಾವೆ. belagavi ಯಲ್ಲಿ mes ಪುಂಡಾಟವನ್ನ ಖಂಡಿಸಿ ಕಂಡಕ್ಟರ್ ಮೇಲೆ ಹಲ್ಲೆ ನಡೆಸಿದ್ರು ಪುಂಡರು. ಕರ್ನಾಟಕ ಬಸ್ಗಳಿಗೆ ಮಸಿ ಬಳಿದು ಕನ್ನಡ ಕರ್ನಾಟಕದ ಬಸ್ಗಳ ಮೇಲೆ, ಕನ್ನಡಿಗರ ಮೇಲೆ ದೌರ್ಜನ್ಯವನ್ನು ನಡೆಸಿದ್ರು. ಸೊ ಹೀಗಾಗಿ mes ಪುಂಡಾಟಕ್ಕೆ ನಿಲ್ಲಬೇಕು, mes ನಿಷೇಧ ಆಗಬೇಕು, ಪುಂಡರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬೇಕು. ಕರ್ನಾಟಕದ ತಂಟೆಗೆ ಬಂದರೆ ಏನಾಗುತ್ತೆ ಅನ್ನೋದನ್ನ ರಾಜ್ಯ ಸರ್ಕಾರ ತೋರಿಸಬೇಕು. ಈ ಎಲ್ಲ ಬೇಡಿಕೆಗಳನ್ನು ಇಟ್ಟುಕೊಂಡೆ, ಆಗ್ರಹವನ್ನು ಇಟ್ಟುಕೊಂಡೆ ನಾಳೆ ಕರ್ನಾಟಕ ಬಂದ್ ನಡೆಯುತ್ತೆ. ಕರ್ನಾಟಕ ಬಂದ್ಗೆ ವ್ಯಾಪಕವಾದಂಥ ಬೆಂಬಲ ಕೂಡ ವ್ಯಕ್ತವಾಗಿದೆ. ಹಾಗಾದ್ರೆ ನಾಳೆ ಕರ್ನಾಟಕ ಬಂದ್ ನಡೆಯುತ್ತಲ್ಲ, ಏನೆಲ್ಲ ಬೇಡಿಕೆಗಳಿದ್ದಾವೆ ಅಂತ ನೋಡೋದಾದ್ರೆ, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಕಲ್ಯಾಣ ಕರ್ನಾಟಕವು ಅಭಿವೃದ್ಧಿ ಆಗಬೇಕು, ಇಡೀ ರಾಜ್ಯದ ಗಡಿನಾಡುಗಳು ಬೆಳವಣಿಗೆ ಆಗಬೇಕು, belagavi ಯನ್ನು ಉಳಿಸಬೇಕು, mes ನಿಷೇಧ ಮಾಡಬೇಕು, ಶಿವಸೇನೆ ಮತ್ತು mes ಪುಂಡರನ್ನ ಗಡಿಪಾರು ಮಾಡಬೇಕು, belagavi ಯ ಎಲ್ಲ ರಾಜಕಾರಣಿಗಳು ರಾಜೀನಾಮೆ ಕೊಡಬೇಕು, belagavi ಯ ಎಲ್ಲ ರಾಜಕಾರಣಿಗಳು ರಾಜೀನಾಮೆ ಕೊಡಬೇಕು. ಬಹಳ ಹೈಲೈಟ್ ಮಾಡಿ ತೋರಿಸ್ಬೇಕಾದಂಥ ಬೇಡಿಕೆ ಇದು. ಶಾಸಕರು, ಸಂಸದರು, ಸಚಿವರು ಎಲ್ಲರೂ ಕೂಡ ರಾಜೀನಾಮೆ ಕೊಡಬೇಕು ಅನ್ನೋದು ಆಗ್ರಹ. ಸಾಂಭಾಜಿ ಪ್ರತಿಮೆಯನ್ನ ತೆರವು ಮಾಡಬೇಕು ಕರ್ನಾಟಕದಲ್ಲಿ. ಕನ್ನಡಿಗ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಕಳಸಾ ಬಂಡೂರಿ ಯೋಜನೆ ಕಾರ್ಯಗತವಾಗಬೇಕು. ಮೇಕೆದಾಟು ಯೋಜನೆ ಆಗಲೇಬೇಕು ಅಂತ ಹೇಳಿದ್ದಾರೆ. ಕೊಪ್ಪಳ ಸುತ್ತ ಕಾರ್ಖಾನೆಗಳು ಬೇಡವೇ ಬೇಡ. ಕರ್ನಾಟಕದಲ್ಲಿ ಪರಭಾಷಾ ದಬ್ಬಾಳಿಕೆ ನಿಲ್ಲಬೇಕು. ಕರ್ನಾಟಕದಲ್ಲಿ ಪರಭಾಷಾ ಚಿತ್ರಗಳ ಬಹಿಷ್ಕಾರ ಆಗಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಹಿಂದಿ ಬೇಡವೇ ಬೇಡ ಅಂತ. ಮಹಾರಾಷ್ಟ್ರದಲ್ಲಿ ಕನ್ನಡ ಮಹನೀಯರ ಪ್ರತಿಮೆಗಳ ಸ್ಥಾಪನೆ ಆಗಬೇಕು. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ನಿಲ್ಲಬೇಕು ಅಂತ ಹೇಳಿ. ಜೊತೆಗೆ ಮಂಗಳೂರು ಕಾರವಾರ ಬಂದರು ಅಭಿವೃದ್ಧಿ, ಬೆಂಗಳೂರಿನಲ್ಲಿ ಹೊರ ರಾಜ್ಯದ ಕ್ಯಾಬ್ಗಳ ಮತ್ತು ಆಟೋ ಡ್ರೈವರ್ಗಳಿಗೆ ಕಡಿವಾಣ ಹಾಕಬೇಕು ಹೊರ ರಾಜ್ಯದವರಿಗೆ, ಮೆಟ್ರೋ ದರ ಏರಿಕೆ ವಿರೋಧ, ಜೊತೆಗೆ ಮೆಟ್ರೋದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನೋದು ಇಷ್ಟು ಬೇಡಿಕೆಗಳನ್ನು ಇಟ್ಟುಕೊಂಡು ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ನಾಳೆ ಕರ್ನಾಟಕ ಬಂದ್ಗೆ ಮುಂದಾಗಿದೆ. ಕರ್ನಾಟಕ ಸ್ತಬ್ಧವಾಗುತ್ತೆ, ಕರ್ನಾಟಕ ಬಂದ್ ಆಗುತ್ತೆ ಅಂತ ಹೇಳಿದರೆ ಬಂದಾದ ಸಂದರ್ಭದಲ್ಲೂ ಏನೇನು ಸಿಗುತ್ತೆ? ಹಾಲು ಸಿಗುತ್ತೆ, ದಿನಪತ್ರಿಕೆಗಳು ಸಿಗುತ್ತೆ, ಮೆಡಿಕಲ್ ಓಪನ್ ಇರುತ್ತೆ, ಇನ್ನು ವೈದ್ಯಕೀಯ ಸೇವೆಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಅದು ಅಬಾಧಿತ. ನಮ್ಮ ಮೆಟ್ರೋ ಸೇವೆ ಲಭ್ಯ ಇರುತ್ತೆ, B M T C, K S R T C ರೈಲು ಕೂಡ ಇರುತ್ತೆ, ಶಾಲಾ ವಾಹನ, ಖಾಸಗಿ ಬಸ್ ಇರುತ್ತೆ, ಆಂಬ್ಯುಲೆನ್ಸ್ಗಳು ಕೂಡ ಅವಕಾಶ ಇದೆ, ಹೋಲ್ಸೇಲ್ ಬಟ್ಟೆ ಅಂಗಡಿ, ತರಕಾರಿ, ಹೂವು, ಹಣ್ಣುಗಳು, super market, hotel, bar, airport taxi ಇವೆಲ್ಲವೂ ಕೂಡ ಈ ಸೇವೆಗಳೆಲ್ಲವೂ ಕೂಡ ಇರುತ್ತೆ. ಹಾಗಾದರೆ ಏನೇನು ಇರೋದಿಲ್ಲ? ಮಧ್ಯಾಹ್ನದವರೆಗೆ ಥಿಯೇಟರ್ ಬಂದಾಗಿರುತ್ತೆ, ಇರೋದಿಲ್ಲ. ಓಲಾ, ಊಬರ್ ಸೇವೆಯಲ್ಲಿ ವ್ಯತ್ಯಯ ಖಂಡಿತವಾಗೂ ಆಗುತ್ತೆ. ಶೇಕಡ ಮೂವತ್ತೈದರಷ್ಟು ಆಟೋ ಸೇವೆಯಲ್ಲಿ ವ್ಯತ್ಯಾಸ ಕಾಣಿಸುತ್ತೆ. ಗೂಡ್ಸ್ ವಾಹನಗಳ ಸೇವೆಯಲ್ಲಿ ವ್ಯತ್ಯಯ ಆಗುತ್ತೆ. ಯಾರಾದರೂ ನಾಳೆ ಯಾವುದೋ ಪ್ರದೇಶಕ್ಕೆ ಹೋಗಬೇಕು, ಎಲ್ಲೋ ಭೇಟಿ ಕೊಡಬೇಕು, ಆಟೋಗಳಿರುತ್ತೆ ಅಥವಾ ಕ್ಯಾಬ್ಗಳಿರುತ್ತೆ, ಅದನ್ನು ನಂಬಿಕೊಂಡು ಓಡಾಡೋಂಥವ್ರಿಗೆ ಭಾರಿ ಕಷ್ಟ. ಕೆಲಸಕ್ಕೆ ಹೋಗುವಂಥವ್ರು ವಿಶೇಷವಾಗಿ ಆಟೋಗಳಲ್ಲಿ ಅನೇಕ ಜನ ಆಟೋಗಳಲ್ಲಿಯೇ ಕೆಲಸಕ್ಕೆ ಹೋಗ್ತಾರೆ. ಅಂಥವರು ನಾಳೆಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಳ್ಳೋದು ಸೂಕ್ತ ಅಂತ ಕಾಣಿಸುತ್ತೆ. ಜೊತೆಗೆ ಮಧ್ಯಾಹ್ನದವರೆಗೆ ಥಿಯೇಟರ್ ಇರೋದಿಲ್ಲ, ವೀಕೆಂಡ್ ಬಂದಿದೆ, ಸಿನಿಮಾ ನೋಡಬೇಕು ಅನ್ನೋ ಪ್ಲ್ಯಾನ್ಗಳನ್ನು ಏನಾದರೂ ಮಾಡ್ಕೊಂಡಿದ್ರೆ ಅದು ಕೂಡ ಸಾಧ್ಯವಾಗೋದಿಲ್ಲ. ಮಧ್ಯಾಹ್ನ ಮಧ್ಯಾಹ್ನದ ನಂತರ ಸಿಕ್ಕರೂ ಕೂಡ ಅದೆಲ್ಲೋ ಒಂದು ಕಡೆ ಈಗ ಆಗಿದೆ. ಜೊತೆಗೆ ಇಲ್ಲಿ ನೋಡಿ, ಈ ಹೋರಾಟಕ್ಕೆ ಯಾರೆಲ್ಲ ಬೆಂಬಲ ಕೊಟ್ಟಿದ್ದಾರೆ ಅಂತ ನೋಡೋದಾದರೆ ಓಲಾ ಊಬರ್ ಚಾಲಕರ ಸಂಘ, ಕರವೇ ಶಿವರಾಮೇಗೌಡ ಬಣ, ಕರವೇ ಗಜಕೇಸರಿ ಸೇನೆ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ವೀರ ಕನ್ನಡಿಗರ ಸೇನೆ, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು, ರೂಪೇಶ್ ರಾಜಣ್ಣ ಬಣ, ಬೆಂಗಳೂರು ಆಟೋ ಸೇನೆ, ಜಯಭಾರತ್ ಚಾಲಕರ ಸಂಘ, ಇನ್ನು ಕರ್ನಾಟಕ ಜನಪರ ವೇದಿಕೆ, ಆದರ್ಶ ಆಟೋ ಯೂನಿಯನ್, ಗೂಡ್ಸ್ ಚಾಲಕರ ಸಂಘ, ಇವರೆಲ್ಲರೂ ಕೂಡ ಬೆಂಬಲವನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಬಂದ್ ಯಶಸ್ವಿಯಾಗಬೇಕು ಅನ್ನುವ ನಿಟ್ಟಿನಲ್ಲಿ ಜೊತೆಯಾಗಿ ನಿಂತಿದ್ದಾರೆ. ಯಾರು ಬೆಂಬಲ ಕೊಟ್ಟಿಲ್ಲ ಅನ್ನೋದ್ರು ಕೂಡ ನೋಡಬೇಕಾಗತ್ತಲ್ಲ, ಯಾರ್ಯಾರು ಬೆಂಬಲ ಕೊಟ್ಟಿಲ್ಲ? ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರ ಬಣ, ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣ, ಅತ್ಯಂತ ಪ್ರಬಲವಾದ ಸಂಘಟನೆಗಳು ನಾಳೆ ಕರ್ನಾಟಕ ಬಂದ್ಗೆ ಬೆಂಬಲವನ್ನು ಸೂಚಿಸಿಲ್ಲ.
ಇನ್ನು ನೈತಿಕ ಬೆಂಬಲ, ಅವರು ಭೌತಿಕವಾಗಿ ಜೊತೆಗಿರ್ತಾರೋ ಇಲ್ವಾ, ಬಟ್ ನೈತಿಕವಾಗಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಮದ್ಯ ಮಾರಾಟಗಾರರ ಸಂಘ, ಮದ್ಯದ ಅಂಗಡಿಗಳು ಓಪನ್ ಇರುತ್ತೆ, ನಾವು ನೈತಿಕವಾಗಿ ನಿಮ್ಮ ಜೊತೆಗಿದ್ದೀವಿ ಅಂತ. ಇನ್ನು ಕೆಲವು ಮಾಲ್ ಅಸೋಸಿಯೇಷನ್ಗಳು, ಹೋಲ್ಸೇಲ್ ಬಟ್ಟೆ ವ್ಯಾಪಾರಸ್ಥರು, ಹೋಟೆಲ್ ಅಸೋಸಿಯೇಷನ್, ಬೆಂಗಳೂರು ಸಂಚಾರಿ ಆಟೋ ಸೇನೆ ಅವರು ಕೂಡ ನೈತಿಕವಾಗಿ ನಿಮಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎ ಪಿ ಎಂ ಸಿ ಮಾರುಕಟ್ಟೆಗಳ ಒಕ್ಕೂಟ, ಇನ್ನು ಸರ್ವ ಸಂಘಟನೆಗಳ ಒಕ್ಕೂಟ ಬೆಂಬಲ ನೈತಿಕವಾಗಿರುತ್ತೆ. ಖಾಸಗಿ ಸಾರಿಗೆ ಒಕ್ಕೂಟ, karnataka rakshana vedike ಅಭಿಮಾನಿ ಸಂಘ ನೈತಿಕ ಬೆಂಬಲ, ಪೀಣ್ಯ ಕಾರ್ಮಿಕರ ಸಂಘ, ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆ, ಕರ್ನಾಟಕ ರಾಜ್ಯ ರೈತ ಸಂಘಟನೆ, ಖಾಸಗಿ ಶಾಲೆಗಳ ಒಕ್ಕೂಟ ಕಾಮ್ಸ್, ಇನ್ನು ಖಾಸಗಿ ಶಾಲೆಗಳ ಒಕ್ಕೂಟ ಕೃಪಾ, ಖಾಸಗಿ ಶಾಲೆಗಳ ಒಕ್ಕೂಟ ರುಪ್ಸಾ, ಪೋಷಕರ ಸಮನ್ವಯ ಸಮಿತಿ, ಶಾಲಾ ಅಭಿವೃದ್ಧಿ ಮೇಲುಸ್ತುವಾರಿ ಸಮಿತಿ, ಜೊತೆಗೆ ಪೀಸ್ ಆಟೋ ಸಂಘಟನೆ, ಕರುನಾಡು ಕಾರ್ಮಿಕರ ಸೇನೆ, ನಮ್ಮ ಚಾಲಕರ ಪರಿಷತ್, airport taxi, garments association, lorry ಚಾಲಕರ ಸಂಘ. ಒಟ್ಟಲ್ಲಿ ಇಷ್ಟು ಸಂಘಟನೆಗಳು ಭೌತಿಕವಾಗಿ ಕರ್ನಾಟಕ ಬಂದ್ಗೆ ಬೆಂಬಲ ಘೋಷಣೆ ಮಾಡದಿದ್ದರೂ ಕೂಡ ನೈತಿಕವಾಗಿ ನಿಮ್ಮ ಜೊತೆಗಿದ್ದೇವೆ ನಾವು, ನೀವು ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ. ಬಟ್ ನಾವು ಎಂದಿನಂತೆ ದಿನನಿತ್ಯವಾಗಿ ಹೆಂಗಿರಬೇಕು ಅದೇ ರೀತಿ ಕಾರ್ಯಪ್ರವೃತ್ತರಾಗಿರ್ತೇವೆ. ಹೋಟೆಲ್ಗಳು ಹೋಟೆಲ್ಗಳನ್ನು ಓಪನ್ ಮಾಡ್ತಾರೆ, ಮದ್ಯದ ಅಂಗಡಿಗಳು ಮದ್ಯದ ಅಂಗಡಿಗಳನ್ನು ಓಪನ್ ಮಾಡ್ತಾರೆ. ಕೆಲವಷ್ಟು ಆಟೋ ಚಾಲಕರಿದ್ದಾರೆ, ಅವರು ಖಂಡಿತವಾಗೂ ಕೂಡ ಆಟೋಗಳಲ್ಲಿ ನಿರತರಾಗಿರ್ತಾರೆ. ಗಾರ್ಮೆಂಟ್ಸ್ ಓಪನ್ ಇರುತ್ತೆ, ಬಟ್ ಬೆಂಬಲ ಇರುತ್ತೆ. ಹೀಗೆ ನೈತಿಕ ಬೆಂಬಲದ ಜೊತೆಗೆ ಬೆಂಬಲವನ್ನು ಕೊಟ್ಟಿರುವಂಥ ಅನೇಕ ಸಂಘಟನೆಗಳಿದ್ದಾವೆ. ಭೌತಿಕವಾಗಿ ಅನೇಕ ಸಂಘಟನೆಗಳು ಕೂಡ ಜೊತೆಗೆ ನಿಂತು ಕರ್ನಾಟಕ ಬಂದ್ ಯಶಸ್ವಿಗೆ ಒಗ್ಗೂಡಿದ್ದಾವೆ.